ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಸರ್ ನಮಸ್ಕಾರ ರೀ. ಸರ್, ಈ ಅಧಿಕಾರ ಅವಧಿ ಪುರಸಭೆಯ ಒಂದು ಆಡಳಿತ ಮಂಡಳಿ ಅಧಿಕಾರ ಅವಧಿ ಮುಗಿಯುವ ಮುಂಚೆ ಅಂದರೆ ಗೋವಾ ಪ್ರವಾಸ ಯಾಕೆ ಅಂತ ಸರ್?
ಏನಿಲ್ಲ ಸರ್, ಇದು ಈಗಾಗಲೇ ಕಳೆದ 6 ತಿಂಗಳಿಂದ ನಮ್ಮ ಪುರಸಭೆಯ ಸ್ವಚ್ಛ ಭಾರತ್ ಮಿಷನ್ SBM ಯೋಜನೆ 2.0 ಯೋಜನೆಯಡಿ IC ಮತ್ತು ಸಾಮರ್ಥ್ಯ ಅಭಿವೃದ್ಧಿ ಘಟಕದಡಿ ಘನತ್ಯಾಜ್ಯ ವಸ್ತು ನಿರ್ವಹಣೆ ಹಾಗೂ ದ್ರವತ್ಯಾಜ್ಯ ಸಮರ್ಪಕ ನಿರ್ವಹಣೆ ಕುರಿತು ಒಂದು ಅಧ್ಯಯನ ಪ್ರವಾಸ ಕೈಗೊಳ್ಬೇಕಂತೇಳಿ IC ಚಟುವಟಿಕೆಯೊಳಗೆ ನಮ್ಮ ಕಾರ್ಯಕ್ರಮಗಳು ಇದ್ದು, ಅಂದರೆ ಜನರಿಗೆ ಅವೇರ್ನೆಸ್ ಮೂಡಿಸೋದು, ಸೈಕಲ್ ಜಾಥಾ, ಅದೇ ರೀತಿ ಚುನಾಯಿತ ಪ್ರತಿನಿಧಿಗೆ ಹಾಗೂ ನೌಕರದಾರರಿಗೆ ಹಾಗೂ ಪೌರ ಕಾರ್ಮಿಕರಿಗೆ ಕೆಲವೊಂದು ಜನಕ್ಕೆ ಈ ಎಲ್ಲ ವಿಭಾಗಗಳಡಿ ಕಾರ್ಯಕ್ರಮದಡಿ ಯೋಜನೆಗಳು ಇದ್ದು, ಈ ಸದರಿ ಯೋಜನೆಯನ್ನು ನಾವು ಅನುಷ್ಠಾನಗೊಳಿಸುವ ಸಲುವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ನಮ್ಮ ಜಿಲ್ಲಾ ಯೋಜನಾ ನಿರ್ದೇಶಕರಿಗೆ ಕ್ರಿಯಾಯೋಜನೆ ಈಗಾಗಲೇ ಕಳಿಸಿಕೊಟ್ಟಿದ್ವಿ.
ಸರ್. ಹ್ಞೂ.
ಆ ಪ್ರಕಾರ ಒಟ್ಟು 4,20,000 ರೂಪಾಯಿ ಮಂಜೂರಾಗಿ ಬಂದಿತ್ತು. ಆ ಅನುದಾನದಡಿಯಲ್ಲಿ ನಾವೀಗ ಸದ್ಯ ಅದನ್ನು ತೀವ್ರಗತಿಯಲ್ಲಿ ಅದನ್ನು ಜಾರಿಗೆ ತರುವುದರಿಂದ ಹೋಗಬೇಕಾದ ಕಾರ್ಯಕ್ರಮ ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತು. ಆದ್ದರಿಂದ ಪುರಸಭೆ ಸದಸ್ಯರನ್ನ ಒಳಗೊಂಡು ಹಾಗೂ ಸಿಬ್ಬಂದಿಗಳು ಹಾಗೂ ನಮ್ಮ ಪೌರಕಾರ್ಮಿಕರು ಕರ್ಕೊಂಡು ನಾವು ಅಧ್ಯಯನ ಪ್ರವಾಸ ಹೊಂಟಿದ್ದೀವಿ.
ಸರ್, ತಮ್ಮ ಆಡಳಿತ ಅವಧಿ, ಅಧಿಕಾರದ ಆಡಳಿತ ಅವಧಿ ಅಲ್ಪಾವಧಿ ಇದೆ ಈಗ ಸರ್.
ಹಾಂ.
ನೀವು ಯಾವ ರೀತಿ ಇದನ್ನು ತರಬೇತಿ ತಗೊಂಡ್ಬಂದು ಜನರಿಗೆ ಯಾವ ರೀತಿ ಸಮರ್ಪಕವಾಗಿ ಪೂರೈಕೆ ಮಾಡ್ತೀರಿ ಸರ್ ತಾವು?
ಇಲ್ಲ, ಈಗ ಕ್ರಿಯಾಯೋಜನೆ ಅಪ್ರೂವಲ್ ಆಗಿ ಬಂದು ಈ ಹಿಂದೆನೇ ಹೋಗಬೇಕಾಗಿತ್ತು ನಾವು. ಆದ್ರೆ ಕೆಲವೊಂದು ಅದು ಟೆಂಡರ್ ಪ್ರಕ್ರಿಯೆ ಇವೆಲ್ಲ ಮಾಡೋದು ಒಂದು ಸ್ವಲ್ಪ ಲೇಟ್ ಆಗಿದ್ದರಿಂದ ಈಗ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ತಾಂತ್ರಿಕವಾಗಿ ಎಲ್ಲ ಕಾಗದ ಪತ್ರಗಳನ್ನ ಸರಿಯಾಗಿ ಇಟ್ಕೊಂಡು ಈಗಾಗಲೇ ನಾವು ಟೆಂಡರ್ ಆದವ್ರಿಂದ ಅವ್ರ ಜೋಡಿ ನಾವು ಹೋಗ್ಬೇಕಂತೇಳಿ ನಮ್ಮ ಎಲ್ಲ ಸದಸ್ಯರದ ಒಂದು ಒತ್ತಾಸೆ ಆಗಿತ್ತು. ಆದ್ದರಿಂದ ನಾವು ಅಧ್ಯಯನ ಪ್ರವಾಸ
ಈ ಹಿಂದಿನ ಅವಧಿ ಒಂದು ವರ್ಷ ಅಥವಾ ಒಂದು 2 ವರ್ಷದಿಂದ ಈ ಯೋಜನೆಯನ್ನು ನಾವು ತೆಗೆದುಕೊಂಡು ಮಾಡ್ಕೊಂಡು ಬಂದಿರಿ ಆಡಳಿತಕ್ಕೆ ಸರ್?
ಇಲ್ಲ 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 ಇಲ್ಲ, ಅವಾಗ ಇರಲಿಲ್ಲ ಅದು.
ಹಾಂ,
ಕಳೆದ 6 ತಿಂಗಳಿಂದ ನಾವು ಕ್ರಿಯಾಯೋಜನೆ ಮಂಜೂರಾಗಿ ಬಂದಿತ್ತು ಅದು.
ಸರಿ ಸರ್. ಮತ್ತು
ಆದ್ಮ್ಯಾಗೆ ಅನುದಾನ ಬಂದ ನಂತರ ಹೋಗೋದ್ರಿಂದ ಅನುದಾನ ಈಗ ಬಂತು, ಆದ್ದರಿಂದ ಈ ರೀತಿ ಹೊಂಟಿವಿ ನಾವು.
ಸರ್, ಆಡಳಿತ ಅವಧಿ ಇನ್ನು 28 ತಾರೀಕು ಅವ್ರದ್ದು ಮುಗಿತೈತೆ ಸರ್, ಮುಗೀತದ ಇನ್ನು ಕೆಲವೇ ದಿನಗಳ ಮಾತ್ರ.
28 28. ಹೌದು ಹೌದು.
ಅವಧಿ ತೆಗೆದುಕೊಂಡು ಬಂದು ಈ ಒಂದು ಯೋಜನೆಯನ್ನು ಪೂರೈಕೆ ಮಾಡೋಕ್ಕಾಗುತ್ತೆ ಸರ್?
ಇಲ್ಲ, ಯೋಜನೆ ಅಂತಂದ್ರೆ ಏನೈತ್ರಿ, ಅದು ಯಾವ್ಯಾವ ನಾವು ಅಲ್ಲಿ ಹೋಗಿ ಅಧ್ಯಯನ ಪ್ರವಾಸಕ್ಕೆ ಹೋದಲ್ಲಿ ಅವರು ಯಾವ ರೀತಿ ಯೋಜನೆಗಳನ್ನ ಹಮ್ಮಿಕೊಂಡಾರ, ಅದರಿಂದ ಏನು ನಗರಕ್ಕೆ ಒಳ್ಳೇದಾಗತ್ತೆ, ಅಲ್ಲಿ ಅವರ ಯೋಜನೆಗಳು ಯಾವ ರೀತಿ ಇದಾವ ಅನ್ನೋದ್ರ ಬಗ್ಗೆ ಕಾರ್ಯರೂಪ ರಚನೆ ಮಾಡಲಿಕ್ಕೆ ಇದೊಂದು ಪ್ರವಾಸ ಅಧ್ಯಯನ ಇರ್ತೈತಿ. ಅದರಿಂದ ಅವನು ತೊಗೊಂಬಂದು ಇಲ್ಲಿ ಸಭೆಯಲ್ಲಿ ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿ ಅವು ಯಾವ ರೀತಿ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಯಾವ ರೀತಿ ಇದನ್ನು ಯೋಜನೆಗಳನ್ನ ಹಮ್ಮಿಕೋಬೇಕು ಹುಕ್ಕೇರಿ ಪಟ್ಟಣಕ್ಕೆ ಅನ್ನೋದನ್ನು ಸವಿಸ್ತಾರವಾಗಿ ಚರ್ಚಿಸಿ ಅದನ್ನು ಕಾರ್ಯರೂಪಕ್ಕೆ ತರುವುದನ್ನು ಮಾಡ್ತೀವಿ.
ಬಂದು ಸರ್, ಆಡಳಿತ ಮಂಡಳಿ ಮತ್ತು ತಮ್ಮ ಸಿಬ್ಬಂದಿ ಗೋವಾ ಪ್ರವಾಸ ತೆಗೆದಾರಪ್ಪ ಅಂತಂದ್ರೆ ಮಜಾ ಮಾಡಕ್ಕೆ ಹೊಂಟಿದಾರು ಎಲ್ಲರೂ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ ಆಗಿದೆ ಸರ್ ಜನರಿಗೆ.
ಇಲ್ಲ ಇಲ್ಲ ಇಲ್ಲ, ಅದೇನಾಯ್ತು ಅಂತಂದ್ರೆ ರೀ, ನಾವಷ್ಟೇ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಇದು ಯೋಜನೆ ಜಾರಿಯಲ್ಲಿರುವುದರಿಂದ ಕೇವಲ ಹುಕ್ಕೇರಿ ಪುರಸಭೆ ಮಾತ್ರ ಇದಕ್ಕೆ ಇದಲ್ಲ, ಆದ್ದರಿಂದ ಎಲ್ಲ ಪುರಸಭೆಯಲ್ಲಿ ಹೊಂಟಿದ್ದಾರೆ ಅವರು. ಅದು ಅಂದ ಈಗಾಗಲೇ ಕೆಲವೊಂದು ಪುರಸಭೆಯವರು ಹೋಗಿ ಬಂದಿದ್ದಾರೆ. ಒಬ್ಬೊಬ್ಬರು ದೆಹಲಿ ಇದು ಅವ್ರವ್ರ ಅನುದಾನ ಮೇಲೆ ಲಭ್ಯತೆ ಮೇಲೆ. ನಮಗೆ ಅನುದಾನ ಕಡಿಮೆ ಇತ್ತು. ಒಬ್ಬೊಬ್ಬರದು 9 ಲಕ್ಷ, 8 ಲಕ್ಷ ಹಿಂಗೆ ದೊಡ್ಡ ದೊಡ್ಡ ಅನುದಾನ ಇರೋದ್ರಿಂದ ಅವರು ದೂರ ದೂರ ದೂರಿಗೆ ಹೋಗಿ ಪ್ರವಾಸಕ್ಕೆ ಹೋಗಿ ಬಂದರು. ಪ್ರವಾಸ ಅಂದ್ರೇನು, ಅದರ ಅಲ್ಲಿ ಸೂರತ್ನಲ್ಲಿ ಇರ್ತಕ್ಕಂಥ ಘಟಕಗಳ, ಮೈಸೂರು ಹಿಂಗೆ ಮಾಡಿದ್ರು. ನಮ್ಗೆ ನಿಯರ್ ಬೈ ಇಷ್ಟು ಜನಕ್ಕೆ ಎಲ್ಲಿ ವರ್ಕೌಟ್ ಆಕೈತಿ, ನಮ್ಮ ಟೆಂಡರ್ ರೇಟ್ ದರದಲ್ಲಿ ಎಲ್ಲಿ ವರ್ಕೌಟ್ ಆಕೈತಿ ಅನ್ನೋದು ನಾವೊಂದು ನಮ್ಮ ಬಾಜು ಇರ್ತಕ್ಕಂಥ ರಾಜ್ಯದಲ್ಲಿ, ಗೋವಾ ರಾಜ್ಯದಲ್ಲಿ ಒಳ್ಳೆ ಘಟಕದ ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕ ಮಾದರಿ ಆಗಿದೆ. ಅದರಿಂದ ನಮಗೆ ಹೋಗಿ ಬರೋಕಾತು, ಇವು ಟ್ರಾವೆಲಿಂಗ್ ಅಲವೆನ್ಸು ಮತ್ತು ಎಕ್ಸ್ಪೆನ್ಸಸ್ ಸಿಕ್ಕ ವರ್ಕೌಟ್ ಆಗ್ತೈತೆ ಅಂತೇಳಿ ನಾವು ಇಲ್ಲೇ ಇಟ್ಕೊಂಡಿದ್ದೀವಿ.
ಸರ್, ಮೇಲಾಧಿಕಾರಿಗಳು ಏನಾರು ಆರ್ಡ್ರ್ ಐತೆ ಸರ್ ಅದು?
ಹೌದಾಯ್ತು, ಮಂಜೂರು ಇದೆ, ತಮಗೆ ಕೊಡಿಸ್ತೀನಿ.
ಐತೆ ಸರ್, ತಾವು ತೋರಿಸ್ತೀರಿ ಸರ್? ತೋರಿಸ್ತಾರೆ. ತಾವು ಈಗೇನು ಅಧಿಕಾರಿಗಳನ್ನು ನಿಮ್ಮ ಸಿಬ್ಬಂದಿ ಆಯ್ತು ಮತ್ತು ತಮ್ಮ ಆಡಳಿತ ಮಂಡಳಿಯನ್ನು ಕರ್ಕೊಂಡು ಈ ಗೋವಾ ಒಂದು ತರಬೇತಿಗೆ ಏನು ಕರ್ಕೊಂಡು ಹೊಂಟಿದಿರಲ್ಲ, ಇದು 6 ತಿಂಗಳ ಹಿಂದೆ ನೀವು ಮಾಡಬೇಕಾಗಿತ್ತು, ನೀವು ಮಾಡಿಲ್ಲ.
ಹ್ಞೂ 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 ಹ್ಞೂ
ಇನ್ನು 2-3 ದಿವಸ ಗೋವಾಕ್ಕೆ ಹೋಗಿ ತರಬೇತಿ ತೊಗೊಂಡು ಬಂದು ಈ ಅಲ್ಪಾವಧಿಯೊಳಗೆ ಕಾರ್ಯವನ್ನು ಪೂರೈಸೋಕ್ಕೆ ನಿಮಗೆ ಆಗೋದಿಲ್ಲ.
ಹ್ಞೂ
ಇದು ತಪ್ಪ ಒಂದು ಕಲ್ಪನೆ ಒಂದು ಸಾಮಾಜಿಕ ಹುಕ್ಕೇರಿ ಸಮಾಜ ಜನತೆಗೆ ಇರೋದ್ರಿಂದ ಇದು ನಿಜವಾದ ವಸ್ತುಸ್ಥಿತಿ ಸತ್ಯ ಸ್ಥಿತಿಯನ್ನು ತಾವು ಜನರಿಗೆ, ಹುಕ್ಕೇರಿ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಹ್ಞೂ ಇಲ್ಲ, ನಾವು ಹುಕ್ಕೇರಿ ಜನರಿಗೆ ಏನು ಹೇಳ ಬಯಸೋದು ಅಂತಂದ್ರೆ, ಇದು ಕೇವಲ ಹುಕ್ಕೇರಿ ಪುರಸಭೆಗೆ ಮಾತ್ರ ಸೀಮಿತಪಟ್ಟಂಥ ಪ್ರವಾಸ, ಅಧ್ಯಯನ ಪ್ರವಾಸ ಅಲ್ಲ. ಇದು ಎಲ್ಲ ಕರ್ನಾಟಕ ತುಂಬ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಕೇಂದ್ರ ಪುರಸ್ಕೃತ ಯೋಜನೆ ಅಡಿಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ. ಈ ಅಧ್ಯಯನ ಪ್ರವಾಸ ಕೈಗೊಂಡು ಬೇರೆ ಬೇರೆ ಒಳ್ಳೆ ಪ್ರಾಕ್ಟೀಸನ್ನು ಬೇರೆ ಬೇರೆ ಊರಲ್ಲಿ ಯಾರು ಒಳ್ಳೆ ಪ್ರಾಕ್ಟೀಸ್ ಇರ್ತಲ್ಲ ಅದನ್ನು ನೋಡಿ ಬಂದು ತಾವು ಕಾರ್ಯರೂಪ ತರುವಲ್ಲಿ ಅದನ್ನು ಮಾಡಲೇಬೇಕನ್ನೋದ್ರಿಂದ, ಕ್ರಿಯಾಯೋಜನೆ ಮಂಜೂರಾತಿ ಆಗಿರೋದ್ರಿಂದ, ಸರ್ಕಾರದಿಂದ ಅನುಮೋದನೆಗೊಂಡಿರೋದ್ರಿಂದ ನಾವು ಟೆಂಡರ್ ಕರೆದು ಹೋಗಲೇಬೇಕಾದಂಥ ಕಾರ್ಯಕ್ರಮದ ನಾವು ಈಗ ಹೊಂಟೇವಿ. ಆದ್ದರಿಂದ ನಮ್ಮಲ್ಲಿ ಅವರು ನಾಗರಿಕ ಮಿತ್ರ ಅಂಥೇಳಿ ಅವರು ಇದ್ದಾರೆ, ಅವರಿಗೆ ಟೆಂಡರ್ ಆಗಿದೆ, ಅವ್ರು ಕರ್ಕೊಂಡು ಹೊಂಟಿದ್ದಾರೆ. ಅದರಿಂದ ನಾವು ಹೋಗ್ತಾ ಇದೆ.
ಹೋಗ್ತಾ ಇದೆ ಸರ್.
ಹ್ಞೂ.
ಈಗ ಆಡಳಿತ ಅವಧಿ ಮುಗಿದು ಹೋದ್ ಸರ್ ಅವ್ರದ್ದು.
ಹಾಂ.
ಈಗ ತರಬೇತಿ ಕೊಟ್ಟು ಏನು ಉಪಯೋಗ ಸರ್? ಇನ್ನು ನಾಳೆ 28ಕ್ಕೆ ಅವ್ರದ್ದು ಮುಗೀತು ಅವಧಿ, ಈ ತರಬೇತಿ ಅಲ್ಲಿಗೆ ಸ್ಟಾಪ್ ಆತಲ್ಲ ಸರ್, ಪೂರೈಕೆ ಆಗೋದಿಲ್ಲ.
ಹಾಂ.
ಮತ್ತು ಅದ್ರ ಬದಲು ಏನು ಹೇಳೋರು ನೀವು?
ಇಲ್ಲ, ಅವ್ರಿಗೆ ಅಧ್ಯಯನ ಅಂತಂದ್ರೆ ಅವರು ಅಧ್ಯಯನ
ಅದೇ ಅವ್ರ ಸದಸ್ಯತ್ವ ಮುಗೀತಲ್ಲ ಸರ್.
ಸದಸ್ಯತ್ವ ಅಂತಂದ್ರೆ ಅವರು ಇನ್ನೂ ಅವಧಿ ಅದೇ ಅಲ್ರಿ.
ಅಲ್ಲ ಅಲ್ಲ, ಅವಧಿ ಅಂದರೆ 28ಕ್ಕೆ ಮುಗೀತು ಸರ್ ಅವ್ರದ್ದು.
ಹ್ಞೂ.
ಅವ್ರು 28ಕ್ಕೆ ಮುಗೀತಂದ್ರೆ ಅವ್ರು ಇಲ್ಲಿ ಬಂದು ಯಾವುದೇ ರೀತಿ ಕೆಲಸಗಳನ್ನು ಮಾಡ್ತಕ್ಕಂಥ ಕಾರ್ಯರೂಪದಲ್ಲಿರ್ತಕ್ಕಂಥ ನಿಯಮಗಳು ಇರುವುದಿಲ್ಲ ಸರ್.
ಹ್ಞೂ.
ಇರ್ತದಂತಾರೆ ಮತ್ತು ಮಾಡ್ತಾರ
ಇಲ್ಲ, ಅದೇನಾಯ್ತಂತಂದ್ರೆ ಈಗ ಅದು ಒಂದು ಬಾಡಿ ಅಸ್ತಿತ್ವದಲ್ಲಿ ಇರುವಾಗ ಅವ್ರು ತೆಗೆದುಕೊಂಡ ನಿಯಮಗಳ ಪ್ರಕಾರ ನಾವು ಕೆಲಸ ಮಾಡ್ಬೇಕಾಗ್ತೈತಿ.
ಸರ್. ಎಷ್ಟರ ಮಟ್ಟಿಗೆ ಪೂರೈಕೆ ಆಗೋದ್ರಿ ಸರ್? ತಾವು ಹೆಂಗೆ ಹೇಳ್ತೀರಿ ಇದನ್ನು ಅಲ್ಲ
ಇಲ್ಲ, ಈಗ ಅಧ್ಯಯನ ಪ್ರವಾಸ ಅಂತಂದ್ರೆ ಏನು, ಅಲ್ಲಿ ನಡೀತಕ್ಕಂಥ ಕಾರ್ಯಚಟುವಟಿಕೆಗಳ ಬಗ್ಗೆ ನಾವೆಲ್ಲ ತೊಗೊಂಡನ ಅದನ್ನು ಅವರು ಕಾರ್ಯ ಯೋಜನೆ ಮಾಡುವಲ್ಲಿ ಅವ್ರ ಪಾತ್ರದ, ಕಾರ್ಯ ಯೋಜನೆ ಮಾಡುವಲ್ಲಿ ಅವ್ರ ಪಾತ್ರದ, ಆದ ಇಂಪ್ಲಿಮೆಂಟ್ ಮಾಡುವಲ್ಲಿ ನಮ್ಮ ನೌಕರದಾರ ಪಾತ್ರದ.
ಸರ್? ಅದೇ ಐತ್ರಿ ಐತ್ರಿ, ಬರೋಬರ್ ಐತ್ರಿ ಸರ. ಈಗ ನೀವು ಇದ್ದ ಕಡಿಮೆ ಅವಧಿಯೊಳಗನ ತರಬೇತಿ ತಗೋರಕ್ಕೆ ಹೊಂಟಿದ್ದೀರಿ.
ಹ್ಞೂ.
ಇನ್ನು 4 ದಿವ್ಸನಾಗ ಎಂಥ ತರಬೇತಿ ತೊಗೊಂಬಂದು ಇಲ್ಲಿ ಕೆಲಸ ಮಾಡೋರು ರೀ?
ಅಲ್ಲ, ತರಬೇತಿ ಕಾರ್ಯ ಯೋಜನೆ ಹಮ್ಕೋತೀವಿ ನಾವು.
ಯೋಜನೆ ಅನ್ಕೋತೀರಿ,
ಹಮ್ಮಿಕೊಂಡು ಮುಂದಿನ ಬರುವಂಥ ದಿನಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ.
ಮುಗಿದು ಹೋತ್ರಿ. ಇವರೇ ಇರ್ತಾರಂತೇನು ಇರಂಗಿಲ್ಲ ರೀ ಸರ್. ಮುಂದೆ ಎಲೆಕ್ಟೆಡ್ ಆಗಿ ಬೇರೆದವ್ರು ಬಂದ್ರಂದ್ರೆ ಅವಾಗ ಆ ಯೋಜನೆ ಆಗೋದಿಲ್ಲ, ಉಪಯೋಗ ಆಗೋದಿಲ್ಲ.
ಅಲ್ಲ, ಮತ್ತೆ ಮುಂದೆ ಅಲ್ಲ, ಜನರು ಸ್ವಾಭಾವಿಕವಾಗಿ ಅಭಿಪ್ರಾಯ ಕೇಳೋದು, ಈ ತರಾಂತುರಿಯಲ್ಲಿ ಯಾಕೆ ಪ್ರವಾಸ ಕೊಂಡ್ರು ಅನ್ನೋದೆಲ್ಲ ಇರುತ್ತೆ.
ಜನರ ಒಂದು ಅಭಿಪ್ರಾಯ ಸರ್ ಇದು. ಸ್ವಾಭಾವಿಕ ಐತ್ರಿ. ಹಾಂ ಹಾಂ ಹಾಂ
ಆದ್ರೆ ನಮ್ಗೆ ತಾಂತ್ರಿಕವಾಗಿ ಟೆಂಡ್ರಿಗೆ ಬಿಟ್ಟು ಮಂಜೂರಾತಿಯಾಗಿ ಬಂದು ಎಲ್ಲ ಕಾರ್ಯಕ್ರಮ ಹಮ್ಮಿಕೊಳ್ಳೋಕೆ ಎಷ್ಟು ದಿವಸ ಆಯಿತು, ಅದರಿಂದ ಹೋಗಲೇಬೇಕಾಗಿತ್ತು. ಅದರಿಂದ ಹೊಂಟ
ನಾಗರಿಕ ಮಿತ್ರ ಸಂಸ್ಥೆ ಅಧ್ಯಕ್ಷ ಎಸ್ ಎಂ ಮುಲ್ಲಾ ಅಂತ ಹೇಳಿ.
SML. ಹ್ಞೂ
ಸರ್, ಪ್ರಶ್ನೆ ಏನಂತಂತಂದ್ರೆ ಈ ಸ್ವಚ್ಛತೆ ಬಗ್ಗೆ ನಮ್ಮ ಕಾನ್ಸೆಪ್ಟ್.
ಹ್ಞೂ
ಈಗ ಅವ್ರ ಆಡಳಿತ ಮಂಡಳಿದು ಮುಗೀತೋ ಇರ್ತೋ ಅಂತೇನಿಲ್ಲ, ಅವ್ರ ಕರ್ತವ್ಯಗಳು, ಅವ್ರ ಡ್ಯೂಟೀಸ್ ಇವತ್ತು ಇರಲಿ ಅಥವಾ ಇರಲಿ, ನಾಡ್ದು ಬೇಕಾದ್ರೆ ಮತ್ತೆ ಆರಿಸಿ ಬರ್ಬೋದು, ಬರ್ಬಡ್ಲಿಕ್ಕಿಲ್ಲ.
ಹ್ಞೂ
ಬಟ್ ಸ್ವಚ್ಛ ಅನ್ನೋದು ನನ್ನ ಮನಸ್ಸಿನಾಗಿಂದ ನಾ ಸ್ವಚ್ಛತೆ ಅನ್ನೋದು ಅವ್ರಿಗೆ ತಿಳ್ಸಾಕ, ಮಂದಿಗೆ ತಿಳ್ಸಾಕ, ಅವ್ರ ವಾರ್ಡ್ನಾಗ ತಿಳ್ಸಾಕ, ಪ್ರತಿಯೊಬ್ಬರನ್ನೂ ಹೋಗಿ ಹೇಳಾಕ ಹಿಂಗೆ ಸ್ವಚ್ಛತೆ ಮಾಡ್ಬ್ರಪ್ಪ ಕ್ಲಿಯರ್. ಅದ್ರ ಮುಂದೆ ನಾವು ಏನಾಕೈತಿ, ನಮ್ಮ ಸ್ವಚ್ಛ ಭಾರತ ಅನ್ನೋದು ನಾವು ನಮ್ಮ ಕಾನ್ಸೆಪ್ಟ್, ಪ್ರಧಾನಮಂತ್ರಿ ಅವ್ರದ್ದು ಏನು ಕಾನ್ಸೆಪ್ಟ್ ಐತಿ ಅದು ನಾವು ಮಾಡ್ದಂಗೆ ಆಕ್ಕೈತಿ ಅನ್ನೋದು ಒಂದು ಐದು. ಅವಾಗ ಮಾಡಲಿ ಇವಾಗ ಮಾಡಲಿ ಅಂತ ಏನು ಒಟ್ಟು ಕಂಟಿನ್ಯೂ ನಡೀತಾ ಇದೆ ಇದು. It's going on.
ಅಲ್ರಿ ಸರ್, ಇವಾಗ ನೀವು ಅವ್ರನ್ನ ಕರ್ಕೊಂಡು ಹೋಗಿ ತರಬೇತಿ ಕೊಡೋಕೆ ಕರ್ಕೊಂಡು ಹೊಂಟಿದ್ದೀರಿ.
ಹೌದು ಸರ್, ಹೌದು ಸರ್.
ಮತ್ತು ತರಬೇತಿ ಅದಾರಿ, ಮುಗಿದು ಬಂದು ಅವಧಿ ಮುಗಿದು ಬಂದು ಮನ್ಯಾಗ ಹೋಗಿ ಕೂತಾರಂದ್ರೆ ತರಬೇತಿ ಹೆಂಗೆ ಉಪಯೋಗ ಆಗೋದು?
ಅವರೇ ಅಲ್ಲ, ಅವ್ರಿಗೆ ನಾ ಅದೇ ನಾನು ಪಾಠ ಸರ್, ಅವು ಈಗ ನಾನು ಅವ್ರ ಸಬ್ಜೆಕ್ಟ್ ಅದೇ ಹೇಳ್ತೀನಿ.
ಉಪಯೋಗ ಹೆಂಗೆ ಆಗೋದು ಸರ್? ಹ್ಞೂ
ನೀವು ಏನು ಮಾಡಾಕತ್ತೀರಲ್ಲ, ಈಗ ತರಬೇತಿ ತೊಗೊಳತ್ತೀರಿ, ನಿಮ್ಗೆ ಅವಧಿ ಮುಗಿದ್ರೆ ಬರೀ ಇಷ್ಟ ಹೋಗಿ ಕೊಡಂಗಿಲ್ಲ ಸರ್.
ಹ್ಞೂ
ನೀವು ಪ್ರತಿಯೊಬ್ಬರು ನಾಗರಿಕ, ಅನಾಗರಿಕ ಆಗ್ಬೇಡ್ರಿ. ಒಬ್ಬ ನಾಗರಿಕ ಮನುಷ್ಯ ನನ್ನ ಕರ್ತವ್ಯಗಳು, ನಮ್ಮ ಡ್ಯೂಟೀಸ್ ಏನನ್ನೋದು ತಿಳ್ಕೋರಿ ನೀವು.
ಅವ್ರವ್ರ ವಾರ್ಡ್ನಲ್ಲಿ ಅವರು.
ಮುಂದಿನ ಕಾಲಮಾನದಲ್ಲಿನೂ ಆಗಲಿ ಅಥವಾ ಮುಂದೆ ಏನು ಬರ್ತಕ್ಕಂಥ ಏನು ನಮ್ಮ ಈ ಹುಕ್ಕೇರಿ ಸ್ವಚ್ಛತೆಯನ್ನು ಕಾಪಾಡ್ರಿ ಅನ್ನೋದು ನೀವು ಜನರಿಗೆ ಹೇಳ್ಕೊಂತ ಹೋಗ್ರಿ ಅನ್ನೋದು ನಮ್ಮ ಒಂದು.
ಬರೋಬರ್ ಸರ್, ಬರೋಬರ್. ಈ ಮಾಹಿತಿ ಸರ್ಕಾರ ಕೊಡ್ತದ, ನೀವು ಕೊಡಾಕತ್ತೀರಿ, ಅದು ಆದೇಶ ಅನ್ನೋದು ಅಂತ ಹೇಳತ್ತೀರಿ ಸರ್ ತಾವು.
ಹ್ಞೂ ಸರ್, ಹೌದು ಸರ್.
ಈಗ 6 ತಿಂಗಳಿಂದ ಮಾಡ್ಬೋದು, ಈಗ ಸದ್ಯ ಯಾಕೆ ಮಾಡಾಕತ್ತೀರಿ? ಮುಗಿಯೋ ಟೈಮ್ದಾಗ ಯಾಕೆ ಮಾಡಾಕತ್ತೀರಿ?
ಈಗ ಹಂಗೆ ಆ ನಮ್ಮನೆ ಇಲ್ಲ ಸರ್, ನಮ್ಮ ಅದೇ ಹೇಳ್ತೇನೆ ಸರ್, ನಮ್ಮ ಮುಗಿಯೋ ಟೈಮ್ನಾಗ ಹೊಂಟೀರಿ ಹೇಳಾಕತ್ತೀರಿ ಅನ್ನೋ ಪ್ರಶ್ನೆ ಅಲ್ಲ.
ಜನರಿಗೆ ತಪ್ಪು ಸಂದೇಶ ಐತೆ ಸರ್. ಇವಾಗ ಏನು ಹೇಳ್ತೀರಿ ಅದ್ರ ಬದಲು ಏನು ಹೇಳೋರು ನೀವು? ಹ್ಞೂ
ನಮ್ಮ ಏನಾಗೈತಿ, ಬರ್ತಾ ಬರ್ತಾ ನನ್ಗೆ ಟೆಕ್ನಿಕಲ್ ಪ್ರಾಬ್ಲಮ್ಮು, ಅವು ಟೆಂಡರ್ ಹಾಕೋದು ಅದೆಲ್ಲ ಬರಾಕತ್ತಂತಾರೆ. ಟೈಮ್ ಹಿಂಗೆ ಶಾರ್ಟ್ ಹಾಕ್ಕೊಂತ ಹೋಗುತ್ತೆ ಹಿಂಗೆ ಲಾಸ್ಟ್ ಪರ್ಪಸ್.
ಸರ್, 4,20,000 ರೂಪಾಯಿ ಖರ್ಚು ಹಾಕಿ ಹೊಂಟಿದ್ದೀರಿ ಸರ್ ತಾವು.
ಹ್ಞೂ ರೀ.
ಇದು ಬಹು ದೊಡ್ಡ ಮೊತ್ತ ಆಗೋದಿಲ್ಲ ಸರ್ ತಮ್ಮ ತರಬೇತಿಗೆ ಹೋಗಿ ಬರಲಿಕ್ಕೆ ಇದೆಲ್ಲ
ಯಾಕೆ ಇಲ್ಲ ಸರ್, ಟೆನ್
ಅಲ್ಲ, ಪ್ರತಿ ಘಟಕದ ವೆಚ್ಚದಡಿ ಕೊಡ್ತಾರೆ ಅವ್ರು, ಲೆಕ್ಕಪತ್ರ ಕೊಡ್ತಾರಲ್ಲ.
ಪ್ರತಿ.
ಅಲ್ಲ, ಅದೆಲ್ಲ ಕೊಡ್ತೇವೆ ಸರ್.
ಹ್ಞೂ ಸರಿ ಸರ್. ಇದು ನೀವು ಈಗ ಹೋಗಿ ನಾವು ತರಬೇತಿ ಮಾಡಿ ತೊಗೊಂಬರೋದು ಸರಿ ಅಂತೀರಿ ಸರ ತಾವು?
ಹ್ಞೂ ಸರ್, ಪ್ರತಿಯೊಬ್ಬರು ನಾಗರಿಕ ಕೆಲಸನ ಕರ್ತೇವೆ.
ಹಾಂ
ಅವ್ರು ಏನು ಕೌನ್ಸಿಲರ್ಗೆ ಈಗ ಇದ್ದಾರ ಇಲ್ದಾಗ ಹಿಂಗೆ ಹೋಗಿ ಮೂಲೆ ಗುಂಪು ಆಕೈತೆ ಅನ್ನೋದು ಏನಿಲ್ಲ ಅಣ್ಣ.
ಹಾಂ ಈ ಹುಕ್ಕೇರಿ ಪುರಸಭೆ ಸದಸ್ಯರು, ಆಡಳಿತ ಮಂಡಳಿ ಜೊತೆಗೆ ಸಿಬ್ಬಂದಿ ವರ್ಗ ಮೋಜು ಮಸ್ತಿಗೆ ಹೊಂಟಿದಾರು ಅಂತಕ್ಕಂಥ ಒಂದು ಆರೋಪ ಐತೆ. ಅದ್ರ ಬದಲು ಅಷ್ಟೇ ಹೇಳ್ರಿ ನಂಗೆ,
ಸರ್, ಆರೋಪ ಅನ್ನೋದು ಅವ್ರ ಆರೋಪವನ್ನು ಅವ್ರ ವಿಚಾರ, ಅವ್ರ ಆಚಾರ.
ಜನರಿಗೆ ಹೇಳ್ರಿ. ಹ್ಞೂ
ನಾವು ನಮ್ಮದು ವಿಚಾರ ಏನಪ್ಪ ಅಂತಂದ್ರೆ, ನಾವು ಸ್ವಚ್ಛತೆ ಬಗ್ಗೆ ನಾವು ತಿಳ್ಕೊಳಕ್ಕೆ ಹೊಂಟೀವಿ.
ಹ್ಞೂ ಹ್ಞೂ
ನಾವು ಮುಂದೆ ಅದರಿಂದ ಮುಂದೆ ಕಾರ್ಯರೂಪದಲ್ಲೇ ಹೋಗ್ತೀವಿ.
ಓಕೆ.
ಈಗ ನಮ್ಮ ಆಟ ಪೀರಿಯಡ್ ಮುಗೀತಪ್ಪ ಅಂತ ಅನ್ನೋದು ಏನಿಲ್ಲ, ಮುಂದೆ ಕಂಟಿನ್ಯೂ ಮಾಡಿರಿಪ್ಪ ನೀವು ಅಂತ ನಾವು ಹೇಳಲಿಕ್ಕೆ ನಾವು ಬಂದಿದ್ದೀವಿ.
ಹ್ಞೂ Okay sir, thank you. ಅಂತಂದ್ರೆ ತಮ್ಗೆ ಏನಾಗಿರೋದು ಆದೇಶ ರೀ ಸರ? ಹಾಂ ಹಾಂ, ತಮಗೇನು ಆದೇಶ ಐತಿ ಸರ್ ಇದು?
ಜಿಲ್ಲಾಡಳಿತದವ್ರಿ. ಈ ಮಾನ್ಯ ಜಿಲ್ಲಾಡಳಿತದಿಂದ ನಗರ ಸ್ಥಳೀಯ ಸಂಸ್ಥೆ ಮಟ್ಟದಲ್ಲಿ ಕೈಗೊಳ್ಳುವ ಕ್ರಮಗಳ ಕುರಿತು IC
Capacity building sir.
Capacity building ಸಂಬಂಧ ನಮ್ಗೆ ಯಾವ್ಯಾವ ಯೋಜನೆಗಳನ್ನ ಹಾಕೋಬೇಕಂತ ಹೇಳಿತ್ತು. ಅದರಲ್ಲಿ ನಾವು ಅತ್ಯುತ್ತಮ ಸಾಧನೆ ಮಾಡಿದ ನಗರಗಳಿಗೆ ಮತ್ತು ರಾಜ್ಯ ರಾಷ್ಟ್ರೀಯ ಕಾರ್ಯಾಗಾರಗಳಿಗೆ ಮಾನ್ಯತೆಗಳಿಗೆ ಭೇಟಿ ಕೊಡುವಂಥ ಒಂದು ಚಟುವಟಿಕೆ ಇದೆ. ಆ ರೀತಿಯಲ್ಲಿ SBM, SWM ಮತ್ತು SBM solid waste liquid waste ಮ್ಯಾನೇಜ್ಮೆಂಟ್ನಲ್ಲಿ ಅತ್ಯುತ್ತಮ ಪದ್ಧತಿಗಳನ್ನು ಅಳವಡಿಸಿಕೊಂಡಿರುವ ಹಾಗೂ ಉತ್ತಮ ಸಾಧನೆ ಮಾಡಿರುವ ನಗರಗಳಿಗೆ ಮತ್ತು ರಾಜ್ಯ ರಾಷ್ಟ್ರೀಯ ಕಾರ್ಯಗಳಿಗೆ ನಗರ ಸಂಸ್ಥೆಯ ಅಧಿಕಾರಿಗಳು, ಚುನಾಯಿತ ಸದಸ್ಯರುಗಳಿಗೆ ತರಬೇತಿ ಮತ್ತು ಅಧ್ಯಯನ ಪ್ರವಾಸ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿ ಅನುಮತಿಯನ್ನು.
ಜಿಲ್ಲಾಧಿಕಾರಿ ತಮಗೆ ಆದೇಶ ಮಾಡಿರ್ತಕ್ಕಂಥದ್ದು ಸರ್. ಅದನ್ನು ಹಿಂಗೆ ಇಟ್ರಿ ಉಲ್ಟಾ ಫೋಕಸ್.
True copy ಬೇರೆ ಕೊಡ್ತೀನಿ ಸರ್, ಇದು ನಾವು ಅಲ್ಲಿಂದ ಕಳ್ಸಿರೋದು ಸರ್.
ತಮ್ಮ ಎಲ್ಲ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗವನ್ನು ಕರ್ಕೊಂಡು ಗೋವಾ ಮೋಜು ಮಸ್ತಿಗೆ ಹೊಂಟಿದ್ದೀರಿ. ತಮ್ಮ ಮೇಲೆ ಆರೋಪ ಇದೆ, ಹುಕ್ಕೇರಿ ಜನತೆ ಆರೋಪ ಇದೆ, ಕೆಲಸಗಳು ಸರಿಯಾಗಿ ಮಾಡ್ತಾ ಇಲ್ಲ, ಗೋವಾ ಮೋಜು ಮಸ್ತಿಗೆ ಮಾತ್ರ ಯಾಕೆ ಹೊಂಟಿದ್ದೀರಿ ಅಂತಕ್ಕಂಥ ಒಂದು ಆರೋಪ ಇದೆ ಸರ್. ಅದ್ರ ಬದಲು ಏನು ಹೇಳ್ತೀರಿ?
ಮೋಜು ಮಸ್ತಿ ಅಂತೂ ಏನು ಮಾಡಕ್ಕೆ ಹೋಗಂಗಿಲ್ಲ ರೀ ಅಲ್ಲಿ. ಅಲ್ಲಿ ಇರೋದು ನಮ್ಮದು ಸ್ಟಡಿ ಟೂರ್ ಅಂತ ನಾವು ಹೋಗತ್ತೀವಿ ಅಲ್ಲಿ. ವೇಸ್ಟ್ ಇದ್ದಿದ್ದ ಕಸ ಅದು ಅದಕ್ಕೆ ಮತ್ತೆ ಬಳಕೆ ಯಾವ ಥರ ಮಾಡಿ ಏನು ಅದರಲ್ಲೇ ನಾವು ಲಾಭ ಮಾಡ್ಬೋದು ನಾವು ನಮ್ಮ ಪುರಸಭೆಗೆ. ಈ ಥರ ಸಲುವಾಗಿ ಅಧ್ಯಯನ ಸಲುವಾಗಿ ನಾವು ಹೋಗ್ಲಿಕತ್ತೀವಿ. ಮೋಜು ಮಸ್ತಿ ಸಲುವಾಗಿ ಅಂತೂ ಹೋಗೋನಿಲ್ಲ. ಯಾರೂ ತಪ್ಪು ತಿಳ್ಕೊಂಡ್ರೆ ಅದಕ್ಕೆ ತಪ್ಪು ತಿಳ್ಕೊಬೇಡ ದಯವಿಟ್ಟು ರೀ ಅಂತ ನಾ ಹೇಳಕ್ಕೆ ಇದು ಇಚ್ಛೆ ಪಡ್ತೇನೆ.
ನಿಮ್ಮ ಸರ್ಕಾರದ ಏನು ಆದೇಶ ಅದ ಸರ್? ಯಾರು ನಿಮ್ಗೆ ಆದೇಶ ಕೊಟ್ಟಾರ ಸರ್ ಹೋಗಕ್ಕೆ? ಈಗ ಕಡಿಮೆ ಅವಧಿ ಒಳಗೆ ಅಂದ್ರೆ ನಿಮ್ಮ ಅವಧಿ ಮುಗಿತು ಬಂದದ ಸರ್.
ಆದೇಶದ ಮೇರೆಗೆ ನಾವು ಹೋಗ್ಲಿಕ್ಕತ್ತೀವಿ ರೀ ಇಲ್ಲಿಂದ ಈಗ.
ಹಾಂ ಹಾಂ ಈ ಹಿಂದಿನ ಅವಧಿಯೊಳಗೆ 6 ತಿಂಗಳು ಹಿಂದೆ ಹೋಗ್ಬೋದಿತ್ತಲ್ಲ ಸರ್, ಈಗ ಯಾಕೆ ನೀವು ಮುಗಿಯೋ ಟೈಮ್ದಾಗ ಯಾಕೆ ಹೊಂಟಿದ್ದೀರಿ, ಏನು ಕಾರಣ?
ಈಗ ಬಂದೈತ್ರಿ ಅದನ್ನು ರೀ, ಇದನ್ನು ರೀ NGO ಅವ್ರ ಸೆಟ್ ಮಾಡ್ಬೇಕು ರೀ. NGOಗೆ ಇದಾಗ ಕೊಡ್ಬೇಕು ರೀ, ಟೆಂಡ್ರ್ ಕೊಡ್ಬೇಕು ರೀ ಅವ್ರು ರೀ. NGO ಅವ್ರು ಬಂದು ನಮಗೆ ಭೇಟಿ ಆಗ್ಬೇಕು ರೀ. ಇಲ್ಲಿ ಭೇಟಿಯಾಗಿ ಹಿಂಗೆ ಹಿಂಗೆ ಈ ಥರ ನಮಗೆ ಟೆಂಡ್ರ್ ಕೊಟ್ಯಾರ ರೀ, ಮತ್ತು ಅಧ್ಯಯನ ಸಲುವಾಗಿ ನಾವು ನಿಮಗೆ ಕರ್ಕೊಂಡು ಹೋಗ್ಬೇಕಾಗೈತಿ, ಮತ್ತು ಅದಕ್ಕೆ ಪಾಯಿಂಟ್ಗಳು ಹೇಳಿರಿ ನಮಗೆ ರೀ. ಚೆನ್ನೈ ಹೇಳಿರಿ, ಮತ್ತು ಸೂರತ್ ಹೇಳಿರಿ, ಗುಜರಾತ್ ರೀ, ಮತ್ತು ಮಧ್ಯಪ್ರದೇಶ ಹೇಳಿರಿ MP ದಾಗ ರೀ, ಮತ್ತು ಅದೇ ರೀತಿ ಗೋವಾ ಹೇಳಿರಿ.
ಹ್ಞೂ ಹ್ಞೂ
ನಮಗೆ ನಮ್ಮ ಬಜೆಟ್ ಎಷ್ಟೈತಿ ಅದ್ರ ಪ್ರಕಾರ ನಮಗೆ ಗೋವಾ ಸೂಕ್ತ ಅನಿಸೈತಿ ಅಂತ ಹೇಳಿ ನಾವು ಗೋವಾ ನಾವು ಎಲ್ಲರೂ ಸದಸ್ಯರು ಕೂಡಿ ಗೋವಾ ಹೋಗ್ಬೇಕಂತ ನಿರ್ಣಯ ಮಾಡಿದ್ವಿ ನಾವು.
ಅಲ್ಲ, ಈಗ ನೀವು ಮುಗಿಯೋ ಟೈಮ್ದಾಗನ ಇದನ್ನು ಟೆಂಡರ್ ತೊಗೊಂಡು ಮುದ್ದಾಮ ನೀವು ತಮ್ಮ ಅನುಕೂಲಗೋಸ್ಕರ ಈ ಕೆಲಸಗಳನ್ನು ನೀವು ತೊಗೊಂಡಿದ್ದೀರಿ, ಆಗ ನೀವು ಈಗ ಮಾಡ್ಕೊಂಡಿರಿ ಅಂತೇಳಿ ಆರೋಪ ಐತೆ ಸರ್ ಜನರು.
ಏನಿಲ್ಲ ರೀ, ಮುಗಿಯೋ ಟೈಮ್ದಾಗ ಅನ್ನತ್ತೀರಿ ನಾವು. ಇಲ್ಲ ರೀ, ಅಧ್ಯಯನ ನೋಡಿರಿ, ನಾವು ಮುಗಿಯೋ ಟೈಮ್ದಾಗ ತೊಗೊಂಡ್ರು ರೀ ಬರುವ ದಿನಮಾನದಲ್ಲಿ ನಾವು ಸದಸ್ಯರು ನಾವು ಬರ್ಬೋದು ರೀ ಇಲ್ಲಿ, ಇಲ್ಲ ಅವ್ರು ಬೇರೆದವರು ಮುಂದಿನ ದಿನಮಾನದಲ್ಲಿ ಸದಸ್ಯರು ಬರ್ಬೋದು ರೀ. ನಾವು ಅವ್ರಿಗೆ ನಾವು ನಾಲೆಜ್ ಕೊಡಾಕ ಒಂದು ಅನುಕೂಲ ಆಗ್ತೈತೆ ರೀ ಅವ್ರಿಗೆ ರೀ. ಅವ್ರು ಮುಗಿಯೋ ಟೈಮ್ದಾಗ ಹೋಗ್ಕಿತಾರೆ, ಅವ್ರು ಬರೋಕ್ಕಿಂತ ನಾವು ಈಗ ನಾವು ಏನು ನಾವು ಅಧ್ಯಯನ ಮಾಡಿ ಬರ್ತೇವೋ ಅವ್ರಿಗೆ ಹೇಳ್ಕೊಟ್ಟು ಅಂದ್ರೆ ಅನುಕೂಲ ಆಗ್ತೈತೆ ರೀ. ಅವ್ರು ಬಂದಿಲ್ಲಿ ನಾವು ಏನು ಮಾಡ್ಬೇಕು ಅನ್ನೋದು ಮುಂದಿನ ದಿನಮಾನದಲ್ಲಿ ಅವ್ರು ಮಾಡಕ್ಕೆ ಅವ್ರಿಗೆ ಅನುಕೂಲ ಆಗ್ತೈತೆ ಅಂತ ಹೇಳಿ ನಮ್ಮ ಉದ್ದೇಶ ರೀ.
ಈಗ ಅಧ್ಯಯನ ಮಾಡಕ್ಕೆ ತಾವು ಹೊಂಟಿದ್ದೀರಿ ಸರ್, ಇನ್ನು ಕೆಲವೇ ದಿನದ ತಮ್ಮದು ಅವಧಿ ಇರೋದರಿಂದ ಅಧ್ಯಯನ ಮಾಡ್ಕೊಂಡ್ಬಂದು ನೀವು ಕೆಲಸವನ್ನು ಎಷ್ಟರ ಮಟ್ಟಿಗೆ ಅದನ್ನು ಪೂರೈಕೆ ಮಾಡುವಂಥ ಸಾಧ್ಯತೆ ಇದೆ?
ಪ್ರಯತ್ನ ಮಾಡ್ತೀವಿ ಅದಕ್ಕೆ ರೀ, ಪ್ರಯತ್ನ ಮಾಡ್ತೀವಿ ರೀ. ನಾವು ಅಲ್ಲಿಂದ ಅಧ್ಯಯನ ತೊಗೊಂಡ ನಂತರ ನಾವು ಏನು ಅದ್ರಾಗ ನಾವು ಮಾಡ್ಬೋದು ಶಾರ್ಟ್ಲಿ ಟೈಮ್ದಾಗ, ಅದಕ್ಕೇನು ಕೆಲವೊಂದು ಟೈಮ್ ಹತ್ತತೈತೆ ಅಂದ್ರೂ ಆ ಟೈಮ್ದಾಗ ನಾವು ಮುಂದಿನ ದಿನಮಾನದಲ್ಲಿ ಬರುವ ಸದಸ್ಯರಿಗಾಗಲಿ, ನಾ ಇಲ್ಲಾಂದ್ರೆ ಇದ್ದಿದ್ದ ಸದಸ್ಯರು ಆಗಲಿ, ಅವರ ಇಲೆಕ್ಷನ್ ಕೂತು ಅವರ ಆರ್ಸಿ ಬಂದ ನಂತರ ಅವರ ಬಂದ್ರಂದ್ರೆ ಅವರು ಮಾಡ್ಬೋದು. ಇಲ್ಲಾಂದ್ರೆ ಬರುವ ದಿನಮಾನದಲ್ಲಿ ಯಾರು ಸದಸ್ಯರು ಬರ್ತಾರೆ ಅವ್ರಿಗೂ ಹೇಳಕ್ಕೆ ಒಂದು ಅನುಕೂಲ ಆಗ್ತೈತಿ. ನಮ್ಮ ಹುಕ್ಕೇರಿ ಅಭಿವೃದ್ಧಿ ಸಲುವಾಗಿ ಅಂತ ನಾವು ಹೇಳಕ್ಕೆ ಇಚ್ಛೆ ಪಡ್ತೇನೆ ರೀ ಇಲ್ಲಿ.
Thank you sir, ತಮಗೆ ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ.
ನಮಸ್ತೆ.